ನೋಡಿ, ಇವತ್ತು ಕೆಲವು ವಾರ್ಡ್ಗಳಲ್ಲಿ ಅಂಗನವಾಡಿ ಕಟ್ಟಡಗಳಿಲ್ಲ. ಅಂಗನವಾಡಿ ಕಟ್ಟಡಗಳು ಇದುವರೆಗೂ ಕೂಡ ಕೆಲವು ಬಾಡಿಗೆ ನಡೀತಾ ಇದೆ, ಕೆಲವು ಬೇರೆ ಕಡೆ ಎಲ್ಲ ವ್ಯವಸ್ಥೆ ಸರಿ ಇಲ್ಲ. ಸೊ ನಾನು ಸರ್ಕಾರಕ್ಕೆ ಒಂದಷ್ಟು ಅರ್ಬನ್ನು ರೂರಲ್ಗೆಲ್ಲ ಪ್ರಸ್ತಾವನೆ ಕೊಟ್ಟಾಗ ನನಗೆ ಹನ್ನೆರಡು ಹದಿಮೂರು ಏನೋ ಈಗಾಗಲೇ ನಮಗೆ ಸ್ಯಾಂಕ್ಷನ್ ಆಗಿ ಬಂದಿದೆ, ಅನುಮೋದನೆ ಕೊಟ್ಟಿದ್ದಾರೆ. ಪಟ್ಟಣಕ್ಕೆ ಇವತ್ತು ಐದು ಅಂಗನವಾಡಿ ನಾವು ಮಾಡ್ತಾ ಇದ್ದೀವಿ. ಐದು ಅಂಗನವಾಡಿನ ಇವತ್ತು ಕಟ್ಟಡ ಕಟ್ಟಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಸೊ ಒಳ್ಳೆ ಹೈಟೆಕ್ ಮಾದರಿಯಾಗಿ ನಾವು ಮಕ್ಕಳಿಗೆ ಟಾಯ್ಲೆಟು, ಕೆಲವು ಮಕ್ಕಳು ಏನಾದರೂ ಸ್ವಲ್ಪ ಪೋಲಿಯೋ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಒಂದು ರ್ಯಾಂಪ್ ರೀತಿ ಎಲ್ಲ ಮಾಡಿ ಆ, ಒಳ್ಳೆ ಒಂದು ಗುಣಮಟ್ಟದ ಕಟ್ಟಡವನ್ನ ಕಟ್ಟಲಿಕ್ಕೆ ಇವತ್ತು ನಾವು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ರಾಮದೇವರ ಬೆಟ್ಟದ ನೋಡಿ, ಮೊನ್ನೆ ತಾವು ಸಾಕ್ಷಿಯಾಗಿದ್ದೀರಿ. ಇವತ್ತು ಕೆಲಸ ಬಹಳ ತುಂಬಾ ಅಚ್ಚುಕಟ್ಟಾಗಿ ಬಹಳ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ರೈಲಿಂಗ್ ಆಗ್ಲೇ ಸುಮಾರು ಒಂದು ಹತ್ತು ಫರ್ಲಾಂಗ್ ಅಷ್ಟು ದೂರ ರೈಲಿಂಗ್ ಡೇ ಅಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ಅದು ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಕೊಟ್ಟ ಮಾತಿನಂಗೆ ನಡ್ಕೊಳ್ತಾ ಇದ್ದೀವಿ. ಸೊ ಅದು ಬಹಳ ಮುಖ್ಯವಾದಂಥ ಕೆಲಸ. ಯಾಕಂತ ಹೇಳಿದ್ರೆ ವಯಸ್ಸಾದಂಥವ್ರು, ಮಕ್ಕಳು ಆ, ಸ್ವಾಮಿ ದರ್ಶನ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಬೀಳು ಸಂದರ್ಭ ಇದೆ. ಇವತ್ತು ಮಳೆ ಬೀಳ್ತಾ ಇದೆ, ಜಾರ್ತದೆ. ಸೊ ಇವತ್ತು ಬಹಳ ಮುಖ್ಯವಾದಂಥ ಕೆಲಸ, ಕೊಟ್ಟ ಮಾತಿನಂಗೆ ಇವತ್ತು ನಾವು ಅದನ್ನ ನಡ್ಕೊಂಡು ಇವತ್ತು ಕೆಲಸ ಚಾಲನೆ ಮಾಡಿದ್ದ, ಪೂಜೆ ಮಾಡಿದ ದಿವಸನೇ ಚಾಲನೆ ಮಾಡಿ ಆ, ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕೊಟ್ಟ ಮಾತಿನಂಗೆ ನಡ್ಕೊಳ್ತದೆ ಅಂತ ಹೇಳಿ ಒಂದು ತೋರ್ಸಕ್ ಒಂದು ಉದಾಹರಣೆ ಅಂತ ನಾನು ಅನ್ಕೊಂಡಿದ್ದೀನಿ.